ಓಹೋ, ಸಮಾನ ಹೋರಾಟಗಳ ಮೂಲಕ ಪ್ರತಿರೋಚಕತೆಗಳ ಸಮಯ.
ವೇದಿಕೆದ ಮೈಟುಲ್ಲೆರು. ವಾ, ನಮ್ಮ ಊರ್ದಗಳು ಒಂಜಿ ಸಪೋರ್ಟ್ ಉಲ್ಲಾರ. ಎಸ್, ಕಾಲೇಜು ಫ್ರೆಂಡ್ಸ್ ಕುಕ್ಕುಜೆ ಹೊಸ ಈ ಎರಡೂ ತಂಡಗಳ ನಡುವೆ ಈಗ ಫೈನಲ್ ಹಣಾಹಣಿ. ಮುಕ್ತ ಪುರುಷರ ಹೊನಲು ಬೆಳಗಿನ ಮ್ಯಾಟ್ kabaddi ಪಂದ್ಯಾಟ ಸೌಹಾರ್ದ. ವೇದಿಕೆದ ಮೈಟುಲ್ಲೆರು ಹೊಡೆ ಮಡಂತ್ಯಾರು ಇತ್ತ ರಡ್ಡು ಕಡೆಗೆ.
ಆರಂಭದ ಅವಧಿ ಫೈನಲ್ ಕದನದಲ್ಲಿ ನಾವಿದ್ದೇವೆ ಬಂಧುಗಳೇ. ಜಂಪ್ ಮೂಲಕ ಪಾರಾಗುವ ಪ್ರಯತ್ನವನ್ನು ಮುಂದುವರಿಸಿಕೊಂಡಿರ್ತಕ್ಕಂಥ ಆಟಗಾರ. ಪರಿಣಾಮವಾಗಿ ಪಂದ್ಯದಲ್ಲಿ ಮುಂದಿನ ಫೆಬ್ರವರಿ ತಿಂಗಳ ಇಪ್ಪತ್ತ ಎರಡನೇ ತಾರೀಕು ಡ್ರೀಮ್ ಸ್ಟಾರ್ ಮಡಂತ್ಯಾರುವಿನ ಆಶ್ರಯದಲ್ಲಿ ಪಾಂಡವರ ಕಲ್ಲಿನಲ್ಲಿ ಅರವತ್ತ ಐದು ಹಾಗೂ ಐವತ್ತ ಐದು ಕೆಜಿ ವಿಭಾಗದ ಮುಕ್ತ ಕಬಡ್ಡಿಯ ಸ್ಪರ್ಧೆ ಆಯೋಜನೆಯಾಗಿದೆ. ಅರವತ್ತ ಐದು ಕೆಜಿ ವಿಭಾಗದಲ್ಲಿ ಮೂವತ್ತು ಸಾವಿರಗಳ ನಗದು ಪುರಸ್ಕಾರವಾದರೆ, ಐವತ್ತೈದು ಕೆಜಿ ವಿಭಾಗದಲ್ಲಿ ಹನ್ನೊಂದು ಸಾವಿರಗಳ ನಗದು ಪುರಸ್ಕಾರದ ಬಹುಮಾನಗಳಿವೆ. ಮುಂದಿನ ಫೆಬ್ರವರಿ ತಿಂಗಳ ಇಪ್ಪತ್ತ ಎರಡನೇ ತಾರೀಕು ಶನಿವಾರದ ದಿವಸ ಪಾಂಡವರ ಕಲ್ಲಿನಲ್ಲಿ ಈ ಒಂದು ಪಂದ್ಯಾವಳಿಯ ಆಯೋಜನೆ ಡ್ರೀಮ್ ಸ್ಟಾರ್ ಯುವಕರ ಬಳಗದ ವತಿಯಿಂದ ಆಯೋಜನೆಯಾಗಿದೆ. ವಿದ್ಯಮಾನಗಳಲ್ಲಿ ಮುಂದಿನ ಇಪ್ಪತ್ತ ಒಂಬತ್ತನೇ ತಾರೀಕಿನ ದಿನ ಉಡುಪಿಯಲ್ಲಿ ಬಂಟ ಸಮಾಜದ ಒಂದು ಲಕ್ಷ ನಗದು ಪುರಸ್ಕಾರದ ಕಬಡ್ಡಿಯ ಆದ ಆಸ್ವಾದವಿದೆ. ಸಮಸ್ತ ಬಂಧುಗಳಿಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದಾರೆ. ಬೆಳಗಿನ ಜಾವದ ಎಂಟೂವರೆ ಗಂಟೆ ಕಳೆದಿದೆ. ಕದನದಲ್ಲಿ ಬಹಳಷ್ಟು ಅದ್ಭುತವಾಗಿರತಕ್ಕಂಥ ಆನಂದವನ್ನು ಉಣಬಡಿಸಬಲ್ಲ ಆಟಗಾರಗಳ.
ಮೊದಲ ಅವಧಿ ಅದ್ಭುತವಾಗಿರುವಂತಹ ದಾಳಿಗಳ ಮೂಲಕ ಸ್ಪರ್ಧೆಯ ಕಣದಲ್ಲಿ ದಾಳಿಯ ಮೂಲಕ ಗುರುತಿಸಿಕೊಂಡಿರುವಂತಹ ಆಟಗಾರ. ಪರಿಣಾಮವಾಗಿ ಪಂದ್ಯದಲ್ಲಿ ಎರಡೂ ತಂಡಗಳ ಅದ್ಭುತವಾದ ಹೋರಾಟವನ್ನು ಕಾಣಬಹುದು. ಸ್ಪಷ್ಟತೆಯ ವಾತಾವರಣವನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಮೊದಲ ಅವಧಿಯಲ್ಲಿ ಸ್ಪರ್ಧೆ ಇದೆ. ಚಂದ್ರ ಮೂಲಕ ದಾಳಿ, ಸಮಾನ ಹೋರಾಟಗಳನ್ನು ನೀಡಬಲ್ಲ ಜಾನುವಿಯ ಚತುರತೆಗಳ ಮೂಲಕ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಪಂದ್ಯದಲ್ಲಿ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು
Seven ten ten.
ಸರಾಗವಾಗಿ ಮುಂದುವರಿತಾರೆ. ಸೊ ಈ ಪಂದ್ಯದ ಬಳಿಕ ಮತ್ತೆ ಬಂಟ್ವಾಳದ ಕಲ್ಪನೆಯಲ್ಲಿ ಹೈಸ್ಕೂಲ್ ವಿಭಾಗದ ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟ. ಸೆವೆನ್ ಸ್ಟಾರ್ ಕಲ್ಪನೆ ಹಾಗೂ ವಿ ಕೆ ಬಾಯ್ಸ್ ಬಂಗಾರಕೋಡಿಯ ಸಮಕ್ಷಮದಲ್ಲಿ ಪಂದ್ಯ ಕಲ್ಪನೆಯಲ್ಲಿ ಸಂಪನ್ನಗೊಳ್ಳಲಿದೆ. ಅಂಕದ ಗಳಿಕೆಯೊಂದಿಗೆ ಆಗಮಿಸಿದ ಆಟಗಾರ. ಪರಿಣಾಮ ಪಂದ್ಯದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಹೋರಾಟವನ್ನು ಕಾಣಬಹುದು. ಕಾಯ್ಸ್ ಆಟೋಲಿಂಕ್ಸ್ ಮಡಂತ್ಯಾರು ವಿರುದ್ಧವಾಗಿ ಕಾಲೇಜ್ ಫ್ರೆಂಡ್ಸ್ ಕೊಕ್ಕಜ. ದೀಪಕ ಜಂಪಿನ ಮೂಲಕವಾಗಿ ಪಾರಾಗಬಲ್ಲ ಪ್ರಯತ್ನಗಳನ್ನು ಮುಂದುವರಿಸಿಕೊಳ್ಳುತ್ತೆ. ಸತತವಾದ ಅಂಕದ ಗಳಿಕೆಯನ್ನ ವಿಸ್ತರಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಬಂದಿದೆ. ಜಾನು ದಾಳಿಯಲ್ಲಿ ಐವರು ಡಿಫೆಂಡರ್ಗಳ ಮಧ್ಯೆ ಒಳಾಂಗಣದಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಈ ಸ್ಪರ್ಧೆಯಲ್ಲಿ ಪ್ರಮುಖ ದಾಳಿಗಾರ ದೇವು ಅನುಪಸ್ಥಿತಿ ಇದೆ. ಗಾಯಗೊಂಡರೂ ಕೂಡ kabaddi ಯ ಮೇಲಿನ ಪ್ರೀತಿಯಲ್ಲಿ ಮತ್ತೆ ಮ್ಯಾಟಂಕಣದಲ್ಲಿ ಗುರುತಿಸಿಕೊಂಡ ರಾಷ್ಟ್ರೀಯ ಜೂನಿಯರ್ ತಾರೆ ದೇವು. ದೊಡ್ಡ ಚಪ್ಪಾಳೆ ಬರಲಿ ದೇವುಗೆ. ಚತುರ್ದಾಳಿಯಲ್ಲಿ ಪ್ರಮುಖ ಘಟ್ಟದಲ್ಲಿ ಪಂದ್ಯವನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಸ್ಪರ್ಧೆಯ ಕಣದಲ್ಲಿ ಹೋರಾಟ ಬೋನಸ್ ನೀಡಲಾಗಿದೆ. ಸರಾಗವಾಗಿ ಅಂಕಣದಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ಳುತ್ತ ಆ ದೇವು ಅನುಪಸ್ಥಿತಿಯ ಕೊರತೆ ಕಾಣದಂತೆ ನೋಡಿಕೊಳ್ಳಬಲ್ಲ ಆಟಗಾರ ಜಾನು.
ನಿರಂತರ ಯಶಸ್ವಿ ದಾಳಿ. ಕಳೆದ ರಾತ್ರಿ ಈ ಪಂದ್ಯಾವಳಿ ಆರಂಭ ಆದಾಗ ಕಾಯ್ಸ್ ಆಟೋಲಿಂಕ್ಸ್ ಪರವಾಗಿ ಕೋಚ್ ಆಗಿದ್ದ ಮುನ್ನ ಬೆಳಗಿನ ಜಾವದಲ್ಲಿ ಮೂವರು ಕೋಚ್ಗಳಾಗಿದ್ದಾರೆ. ಎಲಿಯಾಸ್, ರಾಜೇಶ್. ಪಂದ್ಯ ಆದ್ರೆ ಎಲ್ಲ ಆಟಗಾರರಿಗೆ ಮಹಾಗುರು ಕೃಷ್ಣಾನಂದರಾವ್ ಅವರಿದ್ದಾರೆ. ಅವರು ಸೈಲೆಂಟ್ ಆಗಿ ಅಫಿಷಿಯಲ್ ಮಾಡ್ತಾ ಇದ್ದಾರೆ. ಅಸಿಸ್ಟೆಂಟ್ ಮ್ಯಾನೇಜರ್. ಸ್ಪರ್ಧೆಯನ್ನು ಮುಂದುವರಿಸಿಕೊಳ್ಳುವ ಫೈನಲ್ ವೇಳೆಯಲ್ಲಿ ನಾನು ನಿರಂತರವಾಗಿ ಅಂಕವನ್ನು ಗಳಿಸಿಕೊಳ್ಳುತ್ತ ಅಂತರವನ್ನು ಬಳಸಿಕೊಳ್ಳುವ ಹೆಜ್ಜೆಗಳಲ್ಲಿ ಸ್ಪರ್ಧೆ ಮುಂದುವರಿದ್ದಾರೆ. ಜೂನಿಯರ್ ಎಸ್ ಡಿ ಎಂ ತಾರೆಗಳ ಅಬ್ಬರದ ಆಟ ಕುಕ್ಕಾಜಿಯ ವಿರುದ್ಧವಾಗಿ ಬಾಗಲಕೋಟೆಯ ಚಂದ್ರು ಒಳಾಂಗಣದಲ್ಲಿ ದಾಳಿಗಳ ಮೂಲಕ ಗುರುತಿಸಿಕೊಳ್ಳಬಲ್ಲ ಆಟಗಾರ. ಸ್ಪಷ್ಟತೆಯ ನಿರೀಕ್ಷೆ ಏನಾಗಲಿದೆ ಫೈನಲ್ ಕದನದ ವೇಳೆ ಹೋರಾಟದ ಅವಧಿ. ಸಾಕಷ್ಟು ಒತ್ತಡಗಳನ್ನು ನಿಭಾಯಿಸಿಕೊಳ್ಳುವ ಮೂಲಕ ಸ್ಪರ್ಧೆಯ ಕಣದಲ್ಲಿರುವಂತಹ ಆಟಗಾರರು. ಪ್ರತಿರೋಚಕತೆಗಳ ಸಮಯ. ಪ್ರಜ್ವಲ ಬಲಿಷ್ಠತೆಯ ಡಿಫೆನ್ಸ್ ವಿಭಾಗದಲ್ಲಿ ಇಪ್ಪತ್ತೊಂಬತ್ತು ಮೂವತ್ತು ಸಹಸ್ರ ನಗದು ಹತ್ತು ಸಾವಿರಗಳ ಅಂತರವಿದೆ ಪ್ರಶಸ್ತಿಯಲ್ಲಿ. ಸ್ಪರ್ಧೆಯ ಆರನೇ ಜಂಪ್ ಮೂಲಕ ಪಾರಾಗುವ ಪ್ರಯತ್ನವಾಗಿತ್ತು, ಆದರೆ ಅದ್ಭುತವಾದಂತಹ ಡಿಫೆನ್ಸ್ ಬಲ ಬಂದಿದೆ. ಈಚ್ ಪಾಯಿಂಟ್ ಸಮಾನ ಅಂಕಗಳನ್ನು ನೀಡಲಾಗಿದೆ. ಪಂದ್ಯದಲ್ಲಿ ಮಂಜ ಜೂನಿಯರ್ ವಿಭಾಗದ ತಾರೆ, ಜೆಕೆ ಅಕಾಡೆಮಿ ಕಾಸರಗೋಡು ಜಗದೀಶ್ ಕುಂಬಳೆಯವರ ಶಿಷ್ಯ. ಒಳಾಂಗಣದಲ್ಲಿ ದಾಳಿಯಲ್ಲಿರುವಂತಹ ಆಟಗಾರ ಕುಕ್ಕುಜೆಯ ಪರವಾಗಿ. ಉತ್ತರ ಕನ್ನಡದ ಜಾನು, ಜಾನುವಿನ ಆಟದ ಆನಂದದ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿರತಕ್ಕಂಥ ನಿರೀಕ್ಷೆಗಳನ್ನ ಅದ್ಭುತವಾಗಿ ಬಳಸಿಕೊಳ್ಳಬಲ್ಲ ಆಟಗಾರ.
ಇದು ಮಾಡುವ ಇಲ್ಲ ಕಬಡ್ಡಿ. ಸತತವಾಗಿ ಅಂತರವನ್ನು ಬಳಸಿಕೊಳ್ಳುವ ಮೂಲಕ ಫೈನಲ್ ಕದನದಲ್ಲಿ ಸಮಾನ ಹೋರಾಟಗಳಿದೆ. ಗೆಲುವಿನ ದಡಮುಟ್ಟುವ ತಂಡ ಯಾವುದು? ಹೋರಾಟದ ಮೂಲಕವಾಗಿ ಗುರುತಿಸಿಕೊಳ್ಳುವವರಾರು? ಓಹೋ, ಅರೆ ಏಕಾಂಗಿಯಾಗಿ ಭಾಗವತಿ ಭಾಗವಹಿಗೆ ತಾರೀಕಿನ ದಿನ ಮಾಳ ಸತ್ಯಸಾರಮಣಿ ಫ್ರೆಂಡ್ಸ್ ಇದರ ಆಶ್ರಯದಲ್ಲಿ ಐವತ್ತು ಹಾಗೂ ಐವತ್ತ ಐದು ಕೆಜಿ ವಿಭಾಗದ ಕಬಡ್ಡಿಯ ಸ್ಪರ್ಧೆಗಳು ಆಯೋಜನೆಯಾಗಿದೆ. ಜನವರಿ ನಾಲ್ಕನೇ ತಾರೀಕು ಪಂಚಶ್ರೀ ಪಂದ್ಯ ಇದರ ಆಶ್ರಯದಲ್ಲಿ ಪಂದ್ಯದಲ್ಲಿ ಇಪ್ಪತ್ತೈದು ಸಹಸ್ರ ನಗದು ಪುರಸ್ಕಾರದ ಅರವತ್ತ ಐದು ಕೆಜಿ ವಿಭಾಗದ ಮುಕ್ತ ಕಬಡ್ಡಿಯ ಆಯೋಜನೆ ಇದೆ. ಸಾಕಷ್ಟು ಒತ್ತಡಗಳನ್ನು ನಿಭಾಯಿಸಿಕೊಳ್ಳುವ ಮೂಲಕ ಪಂದ್ಯದಲ್ಲಿ ಸಂಘಟಿತವಾದ ಬಲ ಬಂದಿದೆ. ತುಕಾರಾಮನ ಅದ್ಭುತವಾದ ಜಾಮಿ ಆಟ. ಸ್ಪರ್ಧೆಯಲ್ಲಿ ಹತ್ತು ಆರರಲ್ಲಿ ನಾಲ್ಕು ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಹೋರಾಟ. ಅನಿರೀಕ್ಷಿತವಾದ ಆಘಾತ, ನಿಯಂತ್ರಣವನ್ನು ಕಳೆದುಕೊಂಡಂತಹ ಆಟಗಾರ. ಮಧ್ಯಂತರದ ವಿರಾಮ. ಹತ್ತು ಏಳು. ಪಂದ್ಯವನ್ನ ಉಳಿಸಿಕೊಳ್ಳುವ ಹೆಜ್ಜೆಯಲ್ಲಿ ನಮ್ಮ ಬೀಡಾಕಾಯಿಸಿ ಒಡಂಬ್ಯಾರಿಂದ ಓಡೋಡಿ ಬಂದಿದ್ದಾರೆ. ದೊಡ್ಡರಂಗಡಿಗೆ ಇರ್ಷಾದ್ ಅವರ ಬಾಲದಂತೆ ಬೆನ್ನು ಬಿಡದೆ ಬಂದಿದ್ದಾರೆ. ಆ ದೀಪಕ್ ಮಕ್ಕೆಗೆರೆಯವರೆಗೆ ಬಂದಂತಹ ಆಟಗಾರ. ಆದರೆ ಕಾಯ್ಸ್ ಆಟೋಲಿಂಗ್ಸ್ ನ ಡಿಫೆನ್ಸ್ ನೋಡಿ ಹೇಗಿದೆ. ಅಲ್ಲಿ ರಾಷ್ಟ್ರೀಯ ಜೂನಿಯರ್ ತಾರೆಗಳಾದ ಭಾಗೋಜಿ ಗಂಗಾರಾಮನ ಹಿಡಿತದಿಂದ ತಪ್ಪಿಸಿಕೊಳ್ಳುವುದು ಅಷ್ಟು ಸುಲಭದಲ್ಲಿ ಸಾಧ್ಯ ಇಲ್ಲ. ಅದು ಚಿರತೆಯ ಮೈಗಳು, ಎಸ್ ಡಿ ಎಂ ಜೂನಿಯರ್ ತಾರೆಗಳು. ಇತ್ತೀಚೆಗಷ್ಟೇ ಕೋಲಾರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿಕೊಂಡ ಆಟಗಾರರು. ಬೋನಸ್ ಇದೆ. ಮತ್ತೆ ಅಂತರವನ್ನು ಉಳಿಸಿಕೊಳ್ಳುತ್ತಾ ಪಂದ್ಯದಲ್ಲಿ ಚಂದ್ರು, ಬಾಗಲಕೋಟೆಯ ಚಂದ್ರು. ಪರಿಣಾಮವಾಗಿ ಪಂದ್ಯ ಮುಂದುವರಿಯುತ್ತಾ ಇದೆ ಹೋರಾಟದಲ್ಲಿ. ಈ ಪಂದ್ಯದ ಪೂರ್ಣವಾಗಿರತಕ್ಕಂತಹ ಸಮಯ ಮುಂದುವರಿಸಿಕೊಳ್ಳುತ್ತಾ ಅಂಕಣದಲ್ಲಿ ಪ್ರತಿಬಂಧತೆಯ ಹೋರಾಟಗಳ ಮೂಲಕ ಸ್ಪರ್ಧೆಯ ಕಣದಲ್ಲಿರುವಂತಹ ಆಟಗಾರರು ಜಾನು. ದಾಳಿಯ ಜವಾಬ್ದಾರಿಯುತ ಆಟದ ಮೂಲಕ ಜಾನು ದಾಳಿಯಲ್ಲಿ ಪೂರ್ಣ ಪ್ರಮಾಣದ ಅದ್ಭುತವಾದ ಆಟದ ಮೂಲಕ ಆರೆ ಮತ್ತೆ ಅಂಕಣ ಈಚ್ ಪಾಯಿಂಟ್ ಸಮಾನ ಅಂಕಗಳನ್ನ ನೀಡಲಾಗಿದೆ.
ಹದಿಮೂರು ಒಂಬತ್ತರಲ್ಲಿ ಪಂದ್ಯ ಮುನ್ನಡೆಯಲ್ಲಿ ಕಾಯಿಸಾಡುನಿಂಗ್ಸ್ ಮಡಂತ್ಯಾರ್. ಆ ತುಕಾರಾಮನಿಗೆ ಸಾಕ್ಷಿಗಿಲ್ಲ. ಸೂರ್ಯ ತುಕಾರಾಮ. ಪಂದ್ಯದಲ್ಲಿ ಹಿಡಿತವನ್ನ ಸಾಧಿಸಿಕೊಳ್ಳಬಲ್ಲದೆ ಗಂಗಾರಾಮ. ಆಟದಲ್ಲಿ ಅದ್ಭುತವಾದಂತ ಜಾಣ್ಮೆ ಮತ್ತು ಅನುಭವವನ್ನು ಹೊಂದಿರತಕ್ಕಂಥ ಜೂನಿಯರ್ ಆಟಗಾರ. ಉತ್ತರ ಕನ್ನಡದ ಭಾಗೋಜಿ ಹಿಡಿದ ನೋಡಿ, ತಪ್ಪಿಸಿಕೊಳ್ಳಲು ಅಷ್ಟು ಸುಲಭದಲ್ಲಿ ಸಾಧ್ಯವಿಲ್ಲ. ಎಂತ ಹಿಡಿದ! ಪ್ರತಿಯೊಂದು ದಾಳಿಗಳು, ಪ್ರತಿಯೊಂದು ಕ್ಷಣಗಳು ಅದ್ಭುತವಾಗಿ ನಿಭಾಯಿಸಿಕೊಳ್ಳಬಲ್ಲ ಆಟದ ವೈಖರಿ ನಿರೀಕ್ಷೆಯ ಜೊತೆಗೂಡಿ ಮುಂದುವರಿಯುತ್ತಾ ಇದೆ ಅಂಕಣದಲ್ಲಿ. ನಿರಂತರವಾದ ಇದು ಮಾಡು ಇಲ್ಲವೇ ಮಡಿ. ಫೈನಲ್ ಕದನದಲ್ಲಿ ಮಾಡು ಇಲ್ಲವೇ ಮಡಿಯಲ್ಲಿ ಜಾನು ಅಂಕವನ್ನು ತರಲೇಬೇಕಾದ ಒತ್ತಡ. ಮಹೇಂದ್ರ ಗಂಟೆಗೆ ಹೊರಾಂಗಣದ ದಾರಿ ತೋರಿಸಿದ ಜಾನು. ಅದ್ಭುತವಾದ ಆಟದ ಮೂಲಕವಾಗಿ ಗುರುತಿಸಿಕೊಳ್ಳುವ ಅಂತರವನ್ನ ಕಾಯ್ದುಕೊಂಡಿರ್ತಕ್ಕಂಥ ಪ್ರತಿಭೆಗಳಾಗಿದ್ದಾರೆ. ಪರಿಣಾಮವಾಗಿ ಸ್ಪರ್ಧೆಯಲ್ಲಿ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಅಂಕಣ ಅಂತರದ ಒಳಭಾಗದಲ್ಲಿ ಕಾಣ್ತಾ ಇದೆ. ದೀಪಕ ದಾಳಿಯಲ್ಲಿ ದೀಪಕ್ ಅವಕಾಶದ ಅದ್ಭುತವಾದ ಲಾಭಗಳ ಮೂಲಕ ಹದಿನಾರು ಹನ್ನೊಂದರಲ್ಲಿ ದ್ವಿತೀಯ ಅವಧಿಯ ಸ್ಪರ್ಧೆಯನ್ನು ಕಾಣ್ತಾ ಇದ್ದೇವೆ ನಾವುಗಳು. ಕೊನೆಯ ಐದು ನಿಮಿಷಗಳು ಹದಿನಾರು ಹನ್ನೊಂದರಲ್ಲಿ ಸ್ಪರ್ಧೆ. ಬಳಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಪಂದ್ಯ ಮುಂದುವರಿದ್ದಾರೆ. ಹದಿನಾರು ಹನ್ನೊಂದರಲ್ಲಿ ಐದು ಅಂಕಗಳ ಅಂತರವಿದೆ. ಅಂತಿಮ ಐದು ನಿಮಿಷಗಳಿಗೂ ಕಡಿಮೆ ಅವಧಿಯ ಘೋಷಣೆಯಾಗಿದೆ.
ಪವನ್ ಲಾಸ್ಟ್ ಫೋರ್ ಮಿನಿಟ್ಸ್, ಕೊನೆಯ ನಾಲ್ಕು ನಿಮಿಷಗಳು ಪೈಕದ ಪವನ್ ದಾಳಿಯಲ್ಲಿ ಆಟವನ್ನು ಪೂರ್ಣವಾಗಿ ಗಮನಿಸಿಕೊಂಡು ಆಡಬಲ್ಲ ಆಟಗಾರ. ನಾಲ್ಕು ಅಂಕಗಳ ಅಂತರವಿದೆ. ಇದು ಮಾಡು ಇಲ್ಲವೇ ಮಣಿದಾಳಿಯಲ್ಲಿ ಜಾನು ಅಂಕವನ್ನು ತರಲೇಬೇಕಾಗಿರುವ ಒತ್ತಡ ಎದೆ ಬಡಿತ ಹೆಚ್ಚಿಸುವ ಪಂದ್ಯ. ಬಾಯ್ಸ್ ಆಟೋ ಲಿಂಕ್ಸ್ ಒತ್ತಡವನ್ನು ನಿಭಾಯಿಸಿಕೊಳ್ಳುವ ಜಾಲಗಳ ಮೂಲಕ ಪಂದ್ಯ. ಮಂಜ ಮಂಜನ ಅದ್ಭುತವಾದ ಟ್ಯಾಕಲ್ ಬರ್ತಾರೆ. ಅಂತರ ಮೂರಕ್ಕೆ ಇಳಿದಿದೆ. ಚಂದ್ರು ಅತ್ಯಂತ ನಿರೀಕ್ಷೆಯ ಹೋರಾಟದ ಮೂಲಕವಾಗಿ ಸ್ಪರ್ಧೆಯನ್ನು ಉಳಿಸಿಕೊಳ್ಳುವ ಅಂತರ. ಓಹೋ, ಸಮಾನ ಹೋರಾಟಗಳ ಮೂಲಕ ಸ್ಪರ್ಧೆಯ ಅನುಭವವನ್ನು ಮುಂದುವರಿಸಿಕೊಳ್ಳಬೇಕಿದೆ. ಪರಿಣಾಮವಾಗಿ ಪಂದ್ಯ ಯಶಸ್ವಿ ಹೋರಾಟಗಳಲ್ಲಿ. ಪಂದ್ಯವನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಅಂತಿಮ ಅವಧಿಗಳಲ್ಲಿ ನಾಲ್ಕು ಅಂಕಗಳ ಅಂತರವಿದೆ. ಪ್ರತಿ ಹೋರಾಟವನ್ನ ಸಂಘಟಿಸಿಕೊಳ್ಳಬೇಕಾದ ಅನುಭವಗಳ ಮೂಲಕ ಪವನ ದಾಳಿಯ ಮೂಲಕ ಒಳಾಂಗಣದಲ್ಲಿ ನಿರೀಕ್ಷಿತ ಜವಾಬ್ದಾರಿಯ ಅತ್ಯಂತ ಕೊನೆಯ ಎರಡು ನಿಮಿಷ, ಲಾಸ್ಟ್ ಟೂ ಮಿನಿಟ್ಸ್, ಕೊನೆಯ ಎರಡು ನಿಮಿಷದಲ್ಲಿ ಸ್ಪರ್ಧೆ ಇದೆ. ಸಮಯೋಚಿತವಾಗಿರುವ ಆಟದ ಮೂಲಕವಾಗಿ ಉಳಿಸಿಕೊಳ್ಳಬಲ್ಲ ಜಾಣ್ಮೆ ಆಟಗಾರರುಗಳಲ್ಲಿದೆ. ಪಂದ್ಯದ ಪ್ರತಿಯೊಂದು ರೋಚಕದ ಕ್ಷಣಗಳ ಮೂಲಕ ಸ್ಪರ್ಧೆ ಉಳಿಸಿಕೊಳ್ಳುವ ಹೆಜ್ಜೆ. ಪಂದ್ಯದಲ್ಲಿ ಪ್ರಶಾಂತ್ ದಾಳಿಯಲ್ಲಿ ಅನುಭವಿ ಪ್ರಶಾಂತ್ ದಾಳಿಯ ಜವಾಬ್ದಾರಿ ನೀಡಲಾಗಿದೆ. ಆಟದಲ್ಲಿ ಅಂಕಣ ಹೋರಾಟದ ಮೂಲಕ ಅಂಕ ಕಸಿಯುವ ಪ್ರಯತ್ನ ಮುಂದುವರಿಯಲಿದೆ. ಮಾಡು ಇಲ್ಲವೇ ಮಾಡಿ ಫೈನಲ್ ಕದನದ ವೇಳೆಯಲ್ಲಿ ಗಂಗಾರಾಮ ದಾಳಿಯಲ್ಲಿ ಕೊನೆಯ ನಿಮಿಷದಲ್ಲಿ ಅವಕಾಶ ಆಗಲಿದೆ ಹೋರಾಟ. ಮತ್ತೆ ಗಂಗಾರಾಮ ಮರಳಿದ ಅದ್ಭುತವಾದ ಮರಳುವಿಕೆಯ ಮೂಲಕ.
ತಾಲೂಕಲ್ಲ, ಜಿಲ್ಲಾ ಪಂಚಾಯತ್, ಉಡುಪಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಡಾಕ್ಟರ್ ಸಂತೋಷ್ ಕುಮಾರ್ ಶೆಟ್ಟಿ.
ಉಡುಪಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾಗಿರುವಂತಹ ಡಾಕ್ಟರ್ ಸಂತೋಷ್ ಶೆಟ್ಟಿ ಅವರು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ, ಉಪಾಧ್ಯಕ್ಷರು ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ತಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿದೆ. ಪಾಂಡವರ ಕಲ್ಲಿನ ಬಲಿಗ ದೊಂಡೆರಂಗಡಿಯಲ್ಲಿ ಇರ್ಷಾದ್ ಅವರ ಕಾಯ್ಸ್ ಆಟೋಲಿಂಕ್ಸ್ ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ತಾರೆ. ಧ್ವನಿಯಲ್ಲಿ ಇರ್ಷಾದ್ ಅವರ ಪ್ರಾಯೋಜಿತ ಕಾಯ್ಸ್ ಆಟೋಲಿಂಕ್ಸ್ champion of the tournament. What a game! ಎಂತ ಪಂದ್ಯಕ್ಕೆ ಸಾಕ್ಷಿಯಾಗಿದೆ. ಕಂಗ್ರಾಚುಲೇಷನ್ ಇರ್ಷಾದ್ ಅವರೇ, ಅಭಿನಂದನೆಗಳು ಎಲ್ಲ ಆಟಗಾರರಿಗೆ. ಜೊತೆಗೆ ಕುಕ್ಕುಜೆಯ ವೀರೋಚಿತ ಹೋರಾಟಕ್ಕೆ ಅಭಿನಂದನೆಗಳು.